ವಾಲ್ಮೀಕಿ ಹಗರಣ, ಇದರಲ್ಲಿ ಹಣ ಇದೆಯಲ್ಲ, ವಾಲ್ಮೀಕಿ ಹಗರಣದ ಹಣ ಇದನ್ನ ಚುನಾವಣೆಗೆ ಬಳಸಿಕೊಂಡಿದ್ದಾರೆ ಅನ್ನೋ ವಿಚಾರದ ಹಿನ್ನೆಲೆಯಲ್ಲಿ ಇವತ್ತು ಇಡಿ ಅಧಿಕಾರಿಗಳ ತಂಡ ಬಳ್ಳಾರಿ ಸೇರಿದಂತೆ ಬೆಂಗಳೂರಿನ ಕೆಲವು ಕಡೆಗಳಲ್ಲಿ ಇವತ್ತು ED Raid ಮಾಡಿದ್ರು. ಎನ್ಫೋರ್ಸ್ ಡಿಪಾರ್ಟ್ಮೆಂಟ್ ಇವತ್ತು ರೇಡ್ ಮಾಡಿದ್ರು. ಕಾಂಗ್ರೆಸ್ನ ಸಂಸದರು ಮತ್ತೆ ಶಾಸಕರ ಮನೆ ಮೇಲೆ ರೇಡ್ ಮಾಡಿದ್ರು. ಈಗ ನಿರಂತರವಾಗಿ ತಲಾಶು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನ ಶಾಸಕರು ಸಂಸದರು ವಿಲವಿಲ ಅಂತೇಳಿ ಒದ್ದಾಡ್ತಾ ಇದ್ದಾರೆ. ಜನಪ್ರತಿನಿಧಿಗಳ ಮನೆಯಲ್ಲಿ ಅಧಿಕಾರಿಗಳು ತಲಾಶು ಮಾಡ್ತಾ ಇದ್ದಾರೆ. ಮಹತ್ವದ ದಾಖಲೆಗಳನ್ನು ಅಧಿಕಾರಿಗಳು ಕೆದಕ್ತಾ ಇದ್ದಾರೆ. ಮೊಬೈಲ್ಗಳನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು. ಸಂಸದ ತುಕಾರಾಂ, ಶಾಸಕರಾದ ಅನ್ನಪೂರ್ಣ, ತುಕಾರಾಂ ಅವರ ಧರ್ಮಪತ್ನಿ ಶಾಸಕರಾದ ಅನ್ನಪೂರ್ಣ, ಭರತ್ ರೆಡ್ಡಿ, ಜೆಎನ್ ಗಣೇಶ್ ಮೊಬೈಲ್ ಅನ್ನ ವಶಕ್ಕೆ ಪಡೆದಿದ್ದಾರೆ ಇಡಿ ಅಧಿಕಾರಿಗಳು. ಕೆಲವು ಡಿಲೀಟ್ ಆದಂತ ಡಾಟಾ ಇತ್ತಲ್ಲ, ಅದನ್ನ ರಿಟ್ರೀವ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಡಿಲೀಟ್ ಆದಂತ ಡಾಟಾವನ್ನ ರಿಟ್ರೀವ್ ಮಾಡ್ತಾ ಇದ್ದಾರೆ. ಒಟ್ಟಾರೆ ಇಡಿ ಅಧಿಕಾರಿಗಳು ಬೆಳ್ಳಂಬೆಳಿಗ್ಗೆ ದಾಳಿ ಮಾಡಿ ದಾಖಲೆಗಳನ್ನ ಪರಿಶೀಲನೆ ಮಾಡೋದ್ರ ಜೊತೆಗೆ ಮೊಬೈಲ್ ಅನ್ನು ಈಗ ವಶಕ್ಕೆ ಪಡ್ಕೊಂಡು ಅದರಿಂದ ದಾಖಲೆಗಳನ್ನ ಮತ್ತೆ ಕೆಲವು ಡಾಟಾಗಳು ಡಿಲೀಟ್ ಆಗಿದ್ದಾವೆ, ಅದೆಲ್ಲವನ್ನು ಕೂಡ ಈಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ಕೆಲವು ಡಾಟಾಗಳನ್ನ ರಿಟ್ರೀವ್ ಮಾಡ್ತಾ ಇದ್ದಾರೆ. ಅದೆಲ್ಲವೂ ಕೂಡ ಕೈ ಸೇರಿದ್ದೆ ಆದ್ರೆ ಇವರಿಗೆಲ್ಲರಿಗೂ ಕೂಡ ಕಂಟಕ ಎದುರಾಗುವಂತ ಸಾಧ್ಯತೆ ಎದುರಾಗ್ತಾ ಇದೆ, ಕಂಡು ಬರ್ತಾ ಇದೆ.
ಫೇಲ್ಯೂರ್ ಅಂದ್ರೆ ಇವಾಗ ಎಲ್ಲ ಇಬ್ರು ಕಡೆ.
ಸಂಸದರಿಗೆ ಶಾಕ್ ಅನ್ನು ಕೊಟ್ಟಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾದ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ, ಜೊತೆಗೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಬಳಕೆ ಆಗಿದೆ ಅನ್ನುವ ನಿಟ್ಟಿನಲ್ಲಿ ಕಾಂಗ್ರೆಸ್ನ ಶಾಸಕರು ಹಾಗೂ ಸಂಸದರ ಮನೆ ಮೇಲೆ ದಾಳಿ ಮಾಡಿ ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಸತತ ಆ ಐದಾರು ಗಂಟೆಗಳಿಂದ ಶಾಸಕರು ಸಂಸದರನ್ನ ವಿಚಾರಣೆಯನ್ನ ಮಾಡ್ತಾರೆ. ಈ ವಿಚಾರವಾಗಿ ಇಡೀ ರಾಜ್ಯಾದ್ಯಂತ ಕಾಂಗ್ರೆಸ್ ನಾಯಕರು ಇದೊಂದು ರಾಜಕೀಯ ಪ್ರೇರಿತ ದಾಳಿ, ಇದನ್ನ ಬಿಜೆಪಿಯವರು ನಮ್ಮ ಫೇಮಸ್, ನಾವು ಏನು ಫೇಮಸ್ ಆಗ್ತಾ ಇದ್ದೀವಿ ನಮ್ಮ ಕೆಲಸಗಳ ಮೂಲಕ, ಅದನ್ನ ತಗ್ಗಿಸೋದಕ್ಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಟೀಕೆಯನ್ನ ಮಾಡ್ತಿದ್ದಾರೆ, ಖಂಡನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನೊಂದು ಕಡೆಗೆ ಬಳ್ಳಾರಿ ನಗರ ಶಾಸಕರಾದ ನಾ.ರಾ ಭರತ್ರೆಡ್ಡಿ ಅವರ ಮುಂದೆ ಮನೆ ಮುಂದೆ ಅವರ ಅಭಿಮಾನಿಗಳು ಜೊತೆಗೆ ಕಾಂಗ್ರೆಸ್ನ ಕಾರ್ಯಕರ್ತರು ನಾಯಕರುಗಳು ಸೇರಿ ಈ ಒಂದು ಘಟನೆಯನ್ನ ಖಂಡಿಸ್ತಾ ಇದ್ದಾರೆ. ನನ್ನ ಜೊತೆ ಈಗ ನೇರವಾಗಿ ಕಾಂಗ್ರೆಸ್ನ ನಾಯಕರಿದ್ದಾರೆ, ಜೊತೆಗೆ ಕಾರ್ಯಕರ್ತರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಏನ್ ಹೇಳ್ತಾರೆ ಅಂತ ಕೇಳೋಣ. ಅಣ್ಣ, ಏನ್ ಹೇಳ್ತೀರಾ ಈ ದಾಳಿಯ ಬಗ್ಗೆ?
ಈಗಾಗಲೇ ಏನು ಬಳ್ಳಾರಿ ಜಿಲ್ಲೆಯಲ್ಲಿ ಈ ಇಡೀ ಅಧಿಕಾರಿಗಳು ಬಂದಿದ್ದಾರೆ, ಇದು ರಾಜಕೀಯ ಪ್ರೇರಿತ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇವತ್ತು ಇಡೀ ಕರ್ನಾಟಕದಲ್ಲಿ ಮತ್ತು ಬಳ್ಳಾರಿ ನಗರದಲ್ಲಿ ನಮ್ಮ ಜನಪ್ರಿಯ ಶಾಸಕರಾದಂತಹ ನಾ.ರಾ ಭರತ್ರೆಡ್ಡಿ ಅವರು ಎಲ್ಲಾ ಜಾತಿ ಜನಾಂಗದರ ಜೊತೆ ಮತ್ತು ಯುವಕರ ಜೊತೆ ಬಹಳಷ್ಟು ಅನ್ಯೋನ್ಯ ಸಂಬಂಧವನ್ನು ಇಟ್ಕೊಂಡು ಇವತ್ತು ಅಭಿವೃದ್ಧಿ ದಿಟ್ಟಿನಲ್ಲಿ ಎರಡು ವರ್ಷದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಮತ್ತು ಮುಂದೆ ಇನ್ನೂ ಅಭಿವೃದ್ಧಿ ಕಾರ್ಯಕ್ರಮ ಮಾಡಿದ್ರೆ ನಮಗೆ ಇಲ್ಲಿ ಬಳ್ಳಾರಿಯಲ್ಲಿ ಉಳಿಗಾಲ ಇಲ್ಲ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಬಿಜೆಪಿಯ ನಾಯಕರುಗಳು ನಮ್ಮ ನಾಯಕರುಗಳ ಮೇಲೆ ಮುಗಿಬಿದ್ದು ಕೆಟ್ಟ ಕೆಟ್ಟ ಹೆಸರು ತರಲಿಕ್ಕೆ ಏನು ಮಾಡ್ತಾ ಇದ್ದಾರೆ. ಇದನ್ನು ನಾವೆಲ್ಲ ಕಾಂಗ್ರೆಸ್ ನಾಯಕರು ಖಂಡಿಸ್ತೀವಿ. ಇದನ್ನು ಕರ್ನಾಟಕ ಜನತೆ ನೋಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ತಕ್ಕ ಪಾಠವನ್ನು ಕಲಿಸ್ತಾರೆ. ಅದೇ ರೀತಿಯಾಗಿ ಈಗೇನು ಗಂಗಾವತಿ ಕ್ಷೇತ್ರದಲ್ಲಿ ಉಪಚುನಾವಣೆ ನಡೆಯುವ ಸಂದರ್ಭ ಬಂದಿದೆ. ಅಲ್ಲಿ ಎಲ್ಲಿ ಸೋಲ್ತೀವಿ ಅನ್ನೋ ಒಂದು ಭಯದಿಂದ ಇವತ್ತು ನಮ್ಮ ಜನಪ್ರಿಯ ಶಾಸಕರಾದಂತ ನಾ.ರಾ ಭರತ್ರೆಡ್ಡಿ ಅವರ ಮೇಲೆ ಇಡಿ ದಾಳಿ ಮಾಡಿ ಒಂದು ಏನು ಮಾಡ್ತಿದ್ದಾರೆ, ಇದು ಖಂಡನೀಯ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಮೇಡಮ್, ನೀವೇನ್ ಹೇಳ್ತೀರಾ? ಕಳೆದ ಲೋಕಸಭಾ ಚುನಾವಣೆಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಬಳಕೆಯಾಗಿದೆ, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಸಿಕ್ಕಿವೆ, ಹೀಗಾಗಿ ದಾಳಿ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಕಾಂಗ್ರೆಸ್ನವರು ಖಂಡನೆ ಮಾಡ್ತಾ ಇದ್ರೆ ಬಿಜೆಪಿಯವರು ಇದನ್ನ ಸಮರ್ಥನೆ ಮಾಡ್ಕೊಂತ ಇದ್ದಾರೆ.
ಸರ್, ಇದೆಲ್ಲ ಉದ್ದೇಶಪೂರ್ವಕ ಮಾಡುವಂತ ಕೆಲಸ ಇದು. ಈ ಭ್ರಷ್ಟಾಚಾರದ ಪಿತಾಮಹ ಜನಾರ್ದನ್ ರೆಡ್ಡಿ ಅವರು ಅಮಾನತಾದ ನಂತರ ನಡೆಯುವಂತ ಬೈ ಎಲೆಕ್ಷನ್ಗೆ ಎಲ್ಲಿ ಸೋಲ್ತೀವೋ ಅನ್ನೋ ಉದ್ದೇಶಪೂರ್ವಕವಾಗಿ ಇದನ್ನ ಬಿಂಬಿಸಿದ್ದಾರೆ. ಇದರಲ್ಲಿ ಯಾವುದೇ ಸತ್ಯಾಸತ್ಯತೆ ಇಲ್ಲ. ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ, ನಿಮಗೆ ಎಲ್ಲ ಕರ್ನಾಟಕ ರಾಜ್ಯದ ಜನತೆಗೆ ಗೊತ್ತಾಗುತ್ತೆ ಇದು ಸತ್ಯಾಸತ್ಯತೆ ಏನಂತ. ಅವಾಗ ನಿಮಗೆ ತಿಳ್ಕೊಳ್ಳಿ.
ಮೇಡಮ್, ನೀವೇನ್ ಹೇಳ್ತೀರಾ?
ನಾ ಸುಮಾರು ಇಷ್ಟು ವರ್ಷದಿಂದ, ಸುಮಾರು ಹತ್ತು ವರ್ಷದಿಂದ ಬಿಜೆಪಿ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಸುಮಾರು ನೂರ ಇಪ್ಪತ್ತೈದು ಜನನ ಅವರು ಡಿ ಡಿ I T ನಿಂದ ನೂರ ಹದಿನೈದು ಜನ ಬಿಜೆಪಿನಿಂದ ರಿಲೀಸ್ ಆಗಿದ್ದಾರೆ. ಯಾಕೆ congress ಅವರೇ ಅವರಿಗೆ ಮೇಲೆ ಟಾರ್ಗೆಟ್ ಇದ್ದಾರೆ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಈಕೆ ನಾವು ಎಲ್ಲರೂ congress ಕಾರ್ಯಕರ್ತರು, ನಮ್ಮ ಬಳ್ಳಾರಿಯ ಜನತೆಯವರು, ನಮ್ಮ ನಾ.ರಾ ಭರತ್ರೆಡ್ಡಿ ಅವರು ಏನು ಅಭಿವೃದ್ಧಿ ಮಾಡ್ತಿದ್ದಾರೆ ಅವ್ರು ನೋಡಕ್ ಆಗ್ತಾ ಇಲ್ಲ ಅಂತೇಳಿ ಒಂದು ನಾವು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವರು ಅಭಿವೃದ್ಧಿ ಎಲ್ಲ ನೋಡ್ತಾ ಇದಾರೆ, ಎಲ್ಲ ಬಳ್ಳಾರಿ ಜನ ನೋಡ್ತಾ ಇದಾರೆ ಅವ್ರ ಅಭಿವೃದ್ಧಿ ಏನೇನ್ ಮಾಡ್ತಿದಾರೆ, ರೋಡ್ಗಳಾಗ್ಲಿ ಏನೇನ್ ಆಗ್ಲಿ ಅವ್ರು. ಆದ್ರೆ ಇವ್ರು ನೋಡಕ್ ಆಗ್ತಾ ಇಲ್ಲ. ಮುಂದಿನ ಚುನಾವಣೆಯಲ್ಲಿ ಇವರು ನಿಲ್ಲದು ಸಾಧ್ಯನೇ ಇಲ್ಲ ಬಳ್ಳಾರಿಗೆ ಅಂತೇಳಿ ಅವ್ರಿಗೆ ಗೊತ್ತಾಗಿದೆ. ಅದೇ ತರಾನೇ ಗಂಗಾವತಿನಲ್ಲಿ ನಡೆದ ಇವಾಗ ಉಪ ಚುನಾವಣೆಯಲ್ಲಿ ಅಲ್ಲಿ ಕೂಡ ಸೋಲು ಅನುಭವಿಸ್ತಾರೆ ಅಂತೇಳಿ ಆ ಇದಕ್ಕೆ ಸಾಧ್ಯತೆ ಉಂಟಾಗಿದೆ, ಎಲ್ಲರಿಗೆ ಜನರಿಗೆ ಗೊತ್ತಾಗಿದೆ. ಮುಂದಿನ ದಿನದಲ್ಲಿ ಈ ಬಿಜೆಪಿಯವರು ಆಗ್ಲಿ, ಇವರು ಜನಾರ್ದನ್ ರೆಡ್ಡಿ ಅವರಾಗ್ಲಿ ಸೋಲು ಅನುಭವಿಸ್ತಾರೆ ಅಂತೇಳಿ ಒಂದು ಮಾತು ಹೇಳಕ್ ಇಷ್ಟಪಡ್ತೇನೆ.
ನೀವೇನ್ ಹೇಳ್ತೀರಾ?
ಸರ್, ಇವತ್ತಿನ ದಿನದಲ್ಲಿ ಏನಾಗಿದೆ, ಬಳ್ಳಾರಿ ಡಿಸ್ಟಿಕ್ ನಲ್ಲಿ ಒಬ್ಬ ಎಂ ಎಲ್ ಇಲ್ಲ, ಅವರು ಒಬ್ಬ ಎಂ ಪಿ ಇಲ್ಲ, ಒಬ್ಬ ಮಿನಿಸ್ಟರ್ ಇಲ್ಲ. ಅವ್ರಿಗೆ ಏನಾಗಿದೆ, ಈಗ ಕೆಲಸ ಇಲ್ಲ. ಇದೇ ಕೆಲಸ ತಗೊಂಡು ಹೈಕಮಾಂಡ್ ಹೇಳೋದು, ಹೈಕಮಾಂಡ್ ಏನ್ ಮಾಡೋದು, ಇವ್ರು ED Raid ಮಾಡೋದು, ಏನ್ ಮಾಡಿದ್ರೆ ಏನ್ ಮಾಡಕ್ಕಾಗತ್ತೆ ಸರ್? ಇಲ್ಲಿ ಅಭಿವೃದ್ಧಿ ಮಾಡಕತ್ತಾರ ನಮ್ congress ಎಂ ಎಲ್ ಗಳೆಲ್ಲ, ಟೋಟಲ್ ಮಿನಿಸ್ಟರ್ ಮಾಡಕತ್ತಾರ. ಅದೇ ಕಾರಣದಿಂದ ಇವ್ರು ನಮ್ಗೆ ಅಧಿಕಾರ ಇಲ್ಲ, ಏನಿಲ್ಲ, ಇವ್ರು ಏನೋ ಒಂದ್ ಮಾಡಿ ನಾವು ಅಮಾನತು ಮಾಡಿದ್ರೆ.
ವಾಲ್ಮೀಕಿ ಹಗರಣ, ಇದರಲ್ಲಿ ಹಣ ಇದೆಯಲ್ಲ, ವಾಲ್ಮೀಕಿ ಹಗರಣದ ಹಣ ಇದನ್ನ ಚುನಾವಣೆಗೆ ಬಳಸಿಕೊಂಡಿದ್ದಾರೆ ಅನ್ನೋ ವಿಚಾರದ ಹಿನ್ನೆಲೆಯಲ್ಲಿ ಇವತ್ತು ಇಡಿ ಅಧಿಕಾರಿಗಳ ತಂಡ ಬಳ್ಳಾರಿ ಸೇರಿದಂತೆ ಬೆಂಗಳೂರಿನ ಕೆಲವು ಕಡೆಗಳಲ್ಲಿ ಇವತ್ತು ED Raid ಮಾಡಿದ್ರು. ಎನ್ಫೋರ್ಸ್ ಡಿಪಾರ್ಟ್ಮೆಂಟ್ ಇವತ್ತು ರೇಡ್ ಮಾಡಿದ್ರು. ಕಾಂಗ್ರೆಸ್ನ ಸಂಸದರು ಮತ್ತೆ ಶಾಸಕರ ಮನೆ ಮೇಲೆ ರೇಡ್ ಮಾಡಿದ್ರು. ಈಗ ನಿರಂತರವಾಗಿ ತಲಾಶು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನ ಶಾಸಕರು, ಸಂಸದರು ವಿಲವಿಲ ಅಂತ ಹೇಳಿ ಒದ್ದಾಡ್ತಾ ಇದ್ದಾರೆ. ಜನಪ್ರತಿನಿಧಿಗಳ ಮನೆಯಲ್ಲಿ ಅಧಿಕಾರಿಗಳು ತಲಾಶು ಮಾಡ್ತಾ ಇದ್ದಾರೆ. ಮಹತ್ವದ ದಾಖಲೆಗಳನ್ನು ಅಧಿಕಾರಿಗಳು ಕೆದಕ್ತಾ ಇದ್ದಾರೆ. ಮೊಬೈಲ್ಗಳನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು. ಸಂಸದ ತುಕಾರಾಂ, ಶಾಸಕರಾದ ಅನ್ನಪೂರ್ಣ, ತುಕಾರಾಂ ಅವರ ಧರ್ಮಪತ್ನಿ ಶಾಸಕರಾದ ಅನ್ನಪೂರ್ಣ, ಭರತ್ ರೆಡ್ಡಿ, ಜೆಎನ್ ಗಣೇಶ್ ಮೊಬೈಲ್ ಅನ್ನ ವಶಕ್ಕೆ ಪಡೆದಿದ್ದಾರೆ ಇಡಿ ಅಧಿಕಾರಿಗಳು. ಕೆಲವು ಡಿಲೀಟ್ ಆದಂತ ಡಾಟಾ ಇತ್ತಲ್ಲ, ಅದನ್ನ ರಿಟ್ರೀವ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಡಿಲೀಟ್ ಆದಂತಹ ಡಾಟಾವನ್ನ ರಿಟ್ರೀವ್ ಮಾಡ್ತಾ ಇದ್ದಾರೆ. ಒಟ್ಟಾರೆ ಇಡಿ ಅಧಿಕಾರಿಗಳು ಬೆಳ್ಳಂಬೆಳಿಗ್ಗೆ ದಾಳಿ ಮಾಡಿ ದಾಖಲೆಗಳನ್ನ ಪರಿಶೀಲನೆ ಮಾಡೋದ್ರ ಜೊತೆಗೆ ಮೊಬೈಲ್ ಅನ್ನು ಈಗ ವಶಕ್ಕೆ ಪಡ್ಕೊಂಡು ಅದರಿಂದ ದಾಖಲೆಗಳನ್ನ ಮತ್ತೆ ಕೆಲವು ಡಾಟಾಗಳು ಡಿಲೀಟ್ ಆಗಿದ್ದಾವೆ, ಅದೆಲ್ಲವನ್ನು ಕೂಡ ಈಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ಕೆಲವು ಡಾಟಾಗಳನ್ನ ರಿಟ್ರೀವ್ ಮಾಡ್ತಾ ಇದ್ದಾರೆ. ಅದೆಲ್ಲವೂ ಕೂಡ ಕೈ ಸೇರಿದ್ದೆ ಆದ್ರೆ ಇವರಿಗೆಲ್ಲರಿಗೂ ಕೂಡ ಕಂಟಕ ಎದುರಾಗುವಂತ ಸಾಧ್ಯತೆ ಎದುರಾಗ್ತಾ ಇದೆ, ಕಂಡು ಬರ್ತಾ ಇದೆ.
ಫೇಲ್ಯೂರ್ ಅಂದ್ರೆ ಇವಾಗ ಎಲ್ಲ ಇಬ್ರು ಕಡೆ.
ಸಂಸದರಿಗೆ ಶಾಕ್ ಅನ್ನು ಕೊಟ್ಟಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾದ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ, ಜೊತೆಗೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಬಳಕೆ ಆಗಿದೆ ಅನ್ನುವ ನಿಟ್ಟಿನಲ್ಲಿ ಕಾಂಗ್ರೆಸ್ನ ಶಾಸಕರು ಹಾಗೂ ಸಂಸದರ ಮನೆ ಮೇಲೆ ದಾಳಿ ಮಾಡಿ ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಸತತ ಆ ಐದಾರು ಗಂಟೆಗಳಿಂದ ಶಾಸಕರು ಸಂಸದರನ್ನ ವಿಚಾರಣೆಯನ್ನ ಮಾಡ್ತಾರೆ. ಈ ವಿಚಾರವಾಗಿ ಇಡೀ ರಾಜ್ಯಾದ್ಯಂತ congress ನಾಯಕರು ಇದೊಂದು ರಾಜಕೀಯ ಪ್ರೇರಿತ ದಾಳಿ, ಇದನ್ನ ಬಿಜೆಪಿಯವರು ನಮ್ಮ ಫೇಮಸ್, ನಾವು ಏನು ಫೇಮಸ್ ಆಗ್ತಾ ಇದ್ದೀವಿ ನಮ್ಮ ಕೆಲಸಗಳ ಮೂಲಕ, ಅದನ್ನ ತಗ್ಗಿಸೋದಕ್ಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಟೀಕೆಯನ್ನ ಮಾಡ್ತಿದ್ದಾರೆ, ಖಂಡನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನೊಂದು ಕಡೆಗೆ ಬಳ್ಳಾರಿ ನಗರ ಶಾಸಕರಾದ ನಾ.ರಾ ಭರತ್ರೆಡ್ಡಿ ಅವರ ಮುಂದೆ ಮನೆ ಮುಂದೆ ಅವರ ಅಭಿಮಾನಿಗಳು ಜೊತೆಗೆ congress ನ ಕಾರ್ಯಕರ್ತರು, ನಾಯಕರುಗಳು ಸೇರಿ ಈ ಒಂದು ಘಟನೆಯನ್ನ ಖಂಡಿಸ್ತಾ ಇದ್ದಾರೆ. ನನ್ನ ಜೊತೆ ಈಗ ನೇರವಾಗಿ.